ಸಾಕಷ್ಟು ನಮ್ಮ ಅನುಭವಿ ಏನು ನಗರ ಪಾಲಿಕೆ ಸದಸ್ಯರಿದ್ದಾರೆ ಮತ್ತು ನಮ್ಮ ಪಕ್ಷದ ಮುಖಂಡರು ಮಾತನಾಡಿದ್ದಾರೆ. ನಾನು ಬೆಳಗ್ಗೆಯಿಂದ 3 ಕಡೆ ಜತ್ ವಿಧಾನಸಭಾ ಕ್ಷೇತ್ರದ ಚುನಾವಣೆ ಮುಗಿಸಿ 5ಕ್ಕೆ ಊಟ ಮಾಡಿ ಇಲ್ಲಿ ಬಂದಿದ್ದೇನೆ. ನನಗೆ ವಿಶ್ವಾಸ ಇದೆ, ನೀವೆಲ್ಲರೂ ಅತಿ ಹೆಚ್ಚು ಮತಗಳಿಂದ ನಮ್ಮ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಸೇ ಗೆಲ್ತಿರುವಂಥ ಆತ್ಮವಿಶ್ವಾಸ ನಮಗಿದೆ. ನಮ್ಮ ಚಂದ್ರಶೇಖರ್ ಕೌಟಿಗೆಯವರು, ರಾಜು ಮಗಿಮಠವರು, ನಮ್ಮ ಶಿವರುದ್ರವರು, ಪ್ರೇಮಾನಂದವರು ಮತ್ತು ನಮ್ಮ ಪ್ರಕಾಶ್ ಅಕ್ಕಲ್ಕೋಟವರು, ನಮ್ಮ ಮಳುಗೌಡ ಎಲ್ಲರೂ ಮಾತಾಡಿದ್ದು ಒಂದೇನಪ್ಪ ಅಂದ್ರೆ, ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು. ನಾವು ಒಂದಿದ್ದೀವಿ ಅಂದ್ರೆ ವಿಜಾಪುರ ಉಳಿಲಿಕ್ಕೆ ಸಾಧ್ಯ. ನೀವು ನೋಡ್ಲಕತ್ತೀರಿ ಇವತ್ತು ವಕಫ್ ಅನ್ನೋವಂಥದ್ದು ಒಂದು ಇದು ಯಾರಿಗೂ ಗೊತ್ತಿರಲಿಲ್ಲ. ಇದು ಇಂಥದ್ದೊಂದು ಪೆಡಂ ಬೂತಾಗಿ ಬೆಳೀತೈತಂತೆ. ಮೊದಲು ವಿಧಾನಸಭೆಯಲ್ಲಿ ನಾನೇ ಮಾತಾಡ್ತಿದ್ದೆ. ಇವತ್ತಿಗೂ ನೋಡ್ರಿ ಎಷ್ಟು ಮಂದಿ MLAಗಳು ಹೊರಗೆ ಬಂದು ಮಾತಾಡ್ತಾರೆ, ಇನ್ನೂ ಧೈರ್ಯ ಇಲ್ಲ. ನಾನು ಮಹಾರಾಷ್ಟ್ರ ಎಲೆಕ್ಷನ್ಗೆ ಹೋಗಿದ್ದೆ. ನನಗೆ ಪ್ರಕಾಶ್ ಅವ್ರು ಮೊದಲು ಹೇಳೋದು ಕಂಡೀಷನ್ ಅಂದರೆ, ಇಲ್ಲಿ ಸಾವಿರಕ್ಕೆ ಬೈಬ್ಯಾಡ್ರಿ ನಮ್ಮವರು BJPಯವರು. ಇಲ್ಲಿ ನಾ ಕೇಳಿದ ಒಂದು ಅಭ್ಯರ್ಥಿಗೆ ನೀನು ದೇಶ್ಮುಖ್ರಿಗೆ, ಎಷ್ಟು ಬೀಳ್ತಾವೆ ನಿಮ್ಮ ಸಾವಿರ ಓಟ? ಇಲ್ಲ, ಒಂದು 2-3% ಬರ್ಬೋದು ಅಂದ. ನಮ್ಮವ್ರನ್ನೇ ಒಂದು 10% ಹೆಚ್ಚು ಮಾಡ್ಕೊಂಡು ಬಿಡ್ರಲ್ಲ, ಅವ್ರು ಒಟ್ಟಿಗೆ ಯಾಕೆ ಆಸೆ ಇಟ್ಕೊಂಡು ಕೂತೀರಿ? ಅವ್ರ ಮ್ಯಾಗ ನೀವು 50 ಲಕ್ಷ 1 ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ಒಂದು 2-3 ಸಾವಿರ ಓಟು ಬದಲಿ ಅದೇ ಇನ್ವೆಸ್ಟ್ಮೆಂಟ್ ನಮ್ಮ ಮಂದಿ ಮ್ಯಾಗ ಮಾಡಿದ್ರೆ 10,000 ಓಟ್ ಆಗ್ತಾವೆ. ಇಷ್ಟೂ ನಮ್ಮ ಮಂದಿ ಎಷ್ಟು ಇನ್ನೂ ಇದೇ ಭಯ ಪಡ್ತಾರೆ. ಮತ್ತು ನೀವು ಹೆಂಗೆ ಆರಿಸಿ ಬರ್ತೀರಿ ಅಂತ ಕೇಳ್ತಾರೆ ನನಗೆ. ನೋಡಪ್ಪ, ನನ್ನ ಬಳಿ 1,20,000 ಅವ್ರು ಅದಾರ, ನಮ್ಮವ್ರು 1,60,000 ಅದಾರ. ನಮ್ಮಲ್ಲಿ ಮತದಾನ ಒಕ್ಕಟ್ಟಾಗಿ ಜಾತಿ ಮತ ಇಲ್ಲಾರ್ದೇ ಎಲ್ಲರೂ ಒಂದಾಗಿ. ನಾನಂತರೂ ಮನೆ ಇಲೆಕ್ಷನ್ದಾಗ ಯಾವ ವಾರ್ಡ್ನಾಗ ಅಡ್ಡಾಡಿಲ್ಲ, ಒಂದು ಅರ್ಧ ದಿವಸನೂ ಪ್ರಚಾರ ಮಾಡೀನಿ. ಆದರೂ ಜನ ಒಂದು ಹಿಂದುತ್ವ ಮತ್ತು ಅಭಿವೃದ್ಧಿ, ಎಷ್ಟು ಅಭಿವೃದ್ಧಿ ನಾವೇ ರಾಜಾಜಿನಗರ ಮೊದಲು ಬಂದಾಗ ಹೆಂಗಿತ್ತು, ಈಗ ಹೆಂಗೈತಿ. ಇವತ್ತು ನಾವು ಅಡ್ಡಾಡ್ತೀವಿ ಒಂದು ರೌಂಡ್, ಒಂದು ಸುಮಾರು ಒಂದು 2 ಕಿಲೋಮೀಟ್ರ್ ಅಡ್ಡಾಡಿರ್ಬೇಕು. ಈಗ ನಮ್ಗೆ ಖುಷಿ ಆಗ್ತದೆ. ನಮ್ಮ ಆತ್ಮದಾಗ ಏನು ಅನ್ನಿಸ್ತದಂದ್ರೆ, ಇಷ್ಟು ಒಳ್ಳೆ ಕೆಲಸ ಆಗೈತಲ್ಪ ನಮ್ಮ ಕ್ಷೇತ್ರದಾಗ ಅಂತ. ಇದು ಒಬ್ಬ MLA ಆದವನಿಗೆ, ಒಬ್ಬ ಕಾರ್ಪೊರೇಟರ್ ಆದವನಿಗೆ ಎಷ್ಟು ರೊಕ್ಕನ ಮಾಡ್ಕೊಂಡೆ ಅನ್ನೋದು ಮಾತಿಲ್ಲ, ನನ್ನ ಅವಧಿಯಲ್ಲಿ ಇಂಥ ಕೆಲಸ ಮಾಡಿದೆ ಅನ್ನೋದು ಮಾತು. ಇವತ್ತು ವಿಜಯಪುರ ನಗರ ಒಂದು 5 ವರ್ಷ 10 ವರ್ಷ ಎಲ್ಲೋ ಅಮೇರಿಕಾದಾಗಿದ್ದು ಫಾರಿನ್ದಾಗಿದ್ದು ಒಮ್ಮೆ ಬಿಜಾಪುರಕ್ಕೆ ಬಂದುಬಿಟ್ರೆ ಅವ್ರು ಗಾಬರಿ ಆಗ್ತಾರೆ, ಏನ್ರಿ ಬಿಜಾಪುರ ಪೂರ್ತಿ ಚೇಂಜ್ ಆಗೈತಲ್ಲ ಅಂತ. ಕಾರಣ ನೀವು ಕೊಟ್ಟಂಥ ಒಂದು ಮತ. ನಾವು ಭಾಳ ಅಲಕ್ಷ್ಯ ಮಾಡೋದಿಲ್ಲ ಅಂದ್ರೆ ಮತದಾನ ಮಾಡೋದಿಲ್ಲ. ಅವ್ರು ನೋಡ್ರಿ ಹೆಂಗೆ ಪಾಳೆ ಹಚ್ಚಿರ್ತಾರೆ, ಬಿಸಿಲಿರಲಿ ಮಳೆ ಇರಲಿ. ಈ ಪ್ರವೃತ್ತಿ ನಮ್ಮ ಬಳಿ ಬರಲಿಲ್ಲ ಅಂದ್ರೆ ನಮ್ಮ ದೇಶನೇ ಉಳಿದಿಲ್ಲ. ಒಂದು ವಾರ್ಡ್ ಅಂತೂ ಬಿಟ್ಬಿಡ್ರಿ. ಇವತ್ತು ಏನು ನೋಡ್ರಿ, ಅವ್ರು ಮೊನ್ನೆ ನಮ್ಮ ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿ ಚೇರ್ಮನ್ ಬಂದಿದ್ದು ವಕಫ್ ಸಲುವಾಗಿ ಒಂದು ತಿದ್ದುಪಡಿ ಮಾಡ್ಬೇಕಂತೇಳಿ ನರೇಂದ್ರ ಮೋದಿಯವರು ನಮ್ಮ ಪ್ರಧಾನಮಂತ್ರಿಗಳು ಒಂದು ತಿದ್ದುಪಡಿ ತೊಗೊಂಡ್ಬಂದಾರೆ. ಅದಕ್ಕೆ ಎಷ್ಟು ವಿರೋಧ ಮಾಡ್ಲಕತ್ತಾರಂದ್ರೆ ಅವರು ಮಾತಾಡೋದು ನೋಡಿಬಿಟ್ರೆ ಧರ್ಮ ಯುದ್ಧಕ್ಕೆ ತಯಾರಾಗ್ತೀವಿ ಅಂತ ಹೇಳ್ತಾರೆ ಅವ್ರು. ನಾವೇನಾರು ಹೊರಗೆ ಬಿದ್ದೀವಿ ಅಂದ್ರೆ ನೀವು ಹಿಂದೂಗಳು ಒಬ್ಬರು ಉಳಿದಿಲ್ಲತ್ತು ಚಾಲೆಂಜ್ ಮಾಡ್ತಾರೆ. ಮತ್ತು ಈಗ ಹಿಂಗೆ ಈಗೇ ಹಿಂಗೈತವ್ರು 12, 13 ಬೇಡ 15% ಇರಬೇಕು, 30ರಿಂದ 40% ಅವ್ರು ಆದ್ರಂದ್ರೆ ಈ ದೇಶನಾಗ ಒಬ್ಬ MLA, ಒಬ್ಬ ಕಾರ್ಪೊರೇಟ್ರು, ಒಬ್ಬ ಗ್ರಾಮ ಪಂಚಾಯತ್ ಮೆಂಬರ್, ಒಬ್ಬ MP Hindu ಆಗೋದಿಲ್ಲ. ನಾವೆಲ್ಲ ಒಡೆದು ಹೋಗ್ತೀವಿ. ಅವ್ರು ಒಂದೇ ಕ್ಯಾಂಡಿಡೇಟ್ ನಿಂತು ಸಾಲಿಡ್ ಓಟ್ ಹಾಕೊಂಡ್ಬಿಡ್ತಾರೆ. ಯಾರು ಬೇಕಾದ ಬಂದು ಹೇಳಿದ್ರು ಅವ್ರು ಕೇಳೋದಿಲ್ಲ. ಸಿದ್ದರಾಮಯ್ಯ ಎಲ್ಲ ಅವ್ರ ಮುತ್ತೆ ಬಂದು ಹೇಳಿದ್ರು ಕೇಳೋದಿಲ್ಲ. ಅವ್ರ ಸಮಾಜ ನಾವು ನಿಂತರೆ ಅವ್ರಿಗೆ ಹಾಕೋರು, ಸಿದ್ದರಾಮಯ್ಯಗೆ ಹಾಕೋದಿಲ್ಲ. ನಾ ಇಷ್ಟೆಲ್ಲ ಮಾಡೀನಿ, ನಾನು ಮುಂದಿನ ಜನ್ಮದಾಗ ಸಾಬಾಗಿ ಹುಟ್ಟುತ್ತೀನಿ ಎಲ್ಲ ಅಂದ್ರೂ ಅವನಿಗೆ ಹಾಕೋದಿಲ್ಲ. ಮುಂದಿನ ಜನ್ಮ ದೇಖಂಗೆ ಅವರು is bar ಹಮಾರಕ್ಕೋ ಹಮಾರ ಲೋಗಕ್ಕೋ ಕರೆಂಗೆ ಆ ಥರ ಆ ಥರ ಇಲ್ಲ. ಮತ್ತು ನಿಮಗೆ ಯಾವಾಗ ಇದು ಸ್ವಾಭಿಮಾನಕ್ಕೆ ಬರೋದು? ನೀವು ಓಟ್ ಹಾಕ್ಲಕ್ಕೆ ಬಂದರೆ ಗ್ಯಾರಂಟಿ BJPಗೆ ಹಾಕ್ತೀರಿ, ಅಲ್ಲಿ ಬರ್ಲಾಕನೇ ದೊಡ್ಡ ಪ್ರಾಬ್ಲಮ್ ನಿಮಗೆ. ನಮಗೇನು ಹೇಳ್ಯಾರೇನ್ರಿ, ನಮ್ಮ ಮನೆ ಕಸ ಹುಡುಕ್ತಾರೇನ್ರಿ, ನಮ್ಮ ಮನೆ ಭಾಂಡೆ ನಾವೇ ತಿಕ್ಕೋಬೇಕಲ್ರಿ, ನಾವು ಯಾರು ಕಾರ್ಪೊರೇಟರ್ ಬಂದು ತಿಕ್ಕೋಕ ಏನು MLA ಬಂದು ತಿಕ್ಕೋಬೇಕು, ಹಿಂಗೆ ಮಾತಾಡ್ಕೊತ ಕುಂಡಿರ್ತೀರಿ ನೀವು. ಅವ್ರು ಏನಾರ ಅಂತಾರೆ, ಸಬ್ ಜಮಾತ್ ಕಾ ಎಲೆಕ್ಷನ್ ಹೋ ಗಯಾ, BJP को हराने का है, पंजा को डालने का ಖಲಾಸ್, ಹಾಂ ಹಾಂ ಬೈ, ಹಾಂ ಬೈ, ಹಾಂ ಬೈ ಅಂತ ನಮ್ಮಲ್ಲಿ ತೆಲಿಗೊಬ್ಬ ಮಾತಾಡ್ತಾನೆ. ಅವ್ರಿಗೆ ಹಾಕ್ಬೇಕತ್ತೇನು ಬರ್ದು ಕೊಟ್ಟತ ಕೇಳ್ತಾನ. ಅವ ಏನು ಮಾಡ್ಯಾನ ಅವನಿಗೆ ಹಾಕ್ಬೇಕತ್ತ ಮತ್ತೊಬ್ಬ ತಾನ. ಏ ನಾವೆಲ್ಲ ನಮ್ಮ ಮನೆ ಫ್ಯಾಮ್ಲಿಗೆ ತೊಗೊಂಡು ನಾವು ಟೂರ್ಗೆ ಹೊಂಟೀವಿ ರೀ ಅಥವಾ ಒಬ್ಬತ್ತಾರೆ. ಇದು ನಾ ನೋಡ್ರಿ ವಿಜಯಪುರ ಜನ ಇವು ಜಾಗೃತ ಅದಾರ ಅಂಥೇಳಿ ಇವತ್ತು ಈ ಕ್ಷೇತ್ರ ನಾವು ಗೆದ್ದೀವಿ. ಹಿಂಗೆ ಭಾಳ ಕ್ಷೇತ್ರ ಗೆಲ್ಬೋದು ಈ ದೇಶನಾಗ ಒಂದಾದ್ರೆ. ಇವತ್ತು ಡೆವಲಪ್ಮೆಂಟ್ ಬಗ್ಗೆ ಎಲ್ಲರೂ ಹೇಳ್ಯಾರ. ಇನ್ನೂ ಏನೋ ಕೆಲವೊಂದು ಮಂದಿ ಪಾಪ ಒಂದೆರಡು ಓಣಿದು ಉಳಿದಿರ್ಬೋದು, ಇನ್ನೇನಿಲ್ಲ ಮತ್ತೆ ರೊಕ್ಕ ಬರ್ಲಕತ್ತದ. ಈಗೆಲ್ಲ ನಾವು ಹೇಳಿ ನಮ್ಮ ಈಗ ಮಂದಿ 16 ಮಂದಿ ನಮ್ಮ ಕಾರ್ಪೊರೇಟರ್ ಅದಾರ, ನಾವೊಬ್ಬ MLA ಇದೀನಿ, ಗಿರೀಶ್ ಒಬ್ಬ ನಾಳೆ ಆರ್ಸಿ ಬಂದ್ಮ್ಯಾಗ 17 ಆಗ್ತೀವಿ ನಾವು. ಒಟ್ಟು ಈ ಸಲ ಮೇಯರ್, ಉಪ ಮೇಯರ್ ನಮ್ಮ BJPಯವ್ರು ಆಗಬೇಕು ಅಂತೇಳಿ ನಾವು ಪಣ ತೊಟ್ಟಿದ್ದೀವಿ.
ನೋಡ್ರಿ, ಏನೂ ಇಲ್ಲ, ಬರೀ ಒಂದು ಮೇಯರ್ ಆದ್ರೆ ಒಂದು ದೊಡ್ಡ ಇಲ್ಲಿ ನಮ್ಮದು ಸ್ಮಶಾನ ಐತೆ. ಎಷ್ಟು ಕೋಟಿ ಇರೋದು? 4 ಕೋಟಿ ರೂಪಾಯಿ ಒಯ್ದು ಒಂದು ತನ್ನ ಸಣ್ಣದದು ಎಲ್ಲ ಕೂಡಿ ಒಂದು 4 ಗುಂಟೆ ಐತೇನ್ರಿ. 12 ಗುಂಟೆದಾಗ ಆ 4 ಕೋಟಿ ರೂಪಾಯಿ ಎತ್ತಬೇಕಾತ ಮೇಯರ್. ಇಲ್ಲಿ 7 ಎಕರೆ ಐತಿ. ಆ 4 ಕೋಟಿ ಇಲ್ಲಿ ಸರಿಯಾಗಿ ನಾವು ಮಾಡಿ ಎಲ್ಲ ಅವ್ರಿಗೆ ಕುಂಡ್ರಲಾಕ, ಕೈ ಕಾಲು ತೊಳ್ಕೊಲಿಕ್ಕೆ ಅಲ್ಲೆಲ್ಲ ಗಿಡ ಗಂಟೆ ಹಚ್ಚಿ ಏನೋ ಪ್ರೇಮಾನಂದ ಮಾಡ್ಯಾರ. ಅದನ್ನು ಡೆವಲಪ್ಮೆಂಟ್ ಮಾಡ್ಬೇಕಂದ್ರೆ ಮೇಯರ್ ಅದ 4 ಕೋಟಿ ಅಲ್ಲಿ ಹಾಕೊಂಡು ಒಂದು 45 ಲಕ್ಷ ರೂಪಾಯಿ ಖರ್ಚು ಮಾಡಿ ಪೂರ್ತಿ ಲೂಟಿ ಮಾಡ್ಬೇಕತ್ತಮ್ಮ. ಅವ್ನು ಬರ್ದು ಕಳಿಸ್ಬಿಟ್ಟಾನ ಬೆಂಗಳೂರಿಗೆ ಇದೇ ಸ್ಮಶಾನ. ಮತ್ತು ನಾ ಕಮಿಷನರ್ ಹೇಳಿ ಅದನ್ನು ಪೆಂಡಿಂಗ್ ಇಡಿಸಿ ಈ ನಾಳೆ ನಮ್ಮದು ಮೆಜಾರಿಟಿ ಆಗಿ ಮತ್ತೆ ಮೇಯರ್ ಆದ್ರಂದ್ರೆ ಎಲ್ಲಿ ಅವಶ್ಯಕತೆ ಇದೆ ಅಂದರೆ ಹೆಂಗೆ ಲೂಟಿ ಹೆಂಗೆ ಮಾಡ್ಕೊತ ಬಂದಾರೆ ಬಿಜಾಪುರ ಅಂದ್ರೆ ನೋಡಿ, ಯಾವುದು ಕೆಲಸ ಆಗಬೇಕು, ಯಾವುದಕ್ಕೆ ಆದ್ಯತೆ ಕೊಡಬೇಕು. ಇವತ್ತು ಹೇಳಿದ್ರೆ ನಮ್ಮ ಮಳಗೋಡು ಇವತ್ತು 55 ಕೋಟಿ ರೂಪಾಯಿದೆಲ್ಲ ಸ್ಟೇನ್ಲೆಸ್ ಪೈಪ್ ಹಾಕ್ತೀವಿ. ಯಾಕಂದ್ರೆ ಮೇಲೆ ಮೇಲೆ ನೀರು ಪೈಪ್ಲೈನ್ ಹೊಡಿದ್ರಿಂದ ಇಲ್ಲಿ ನೀರಿನ ಅಸ್ತವ್ಯಸ್ತ ಆಗ್ಲಾಕತ್ತದ. ಈಗ ಅದು ಟೆಂಡರ್ ಆಗೈತಿ, ಇನ್ನು ಕೆಲಸ ಚಾಲು ಆಗ್ತದೆ. ಈ ಲೈಟದ್ದು ಟೆಂಡರ್ ಆಗ್ತದೆ. ಇವೆಲ್ಲ ಕೆಲಸ ನಡೀತಾವ. ಇನ್ನೇನು ಭಾಳ ಭಾಳ ಇಲ್ಲಿ ಕೆಲಸ ನಮ್ಮಲ್ಲಿ. ಈಗ ರೊಕ್ಕ ಬರ್ತದೆ, ರೊಕ್ಕ ಬರ್ತಂದ್ರೆ ಹೆಚ್ಚು ಕಡಿಮೆ ನಮ್ಮ 17 ಮಂದಿ ನಾನು ಕೂಡಿ ಕನಿಷ್ಠ ಒಂದು 75 ಕೋಟಿ ರೂಪಾಯಿ ಬರ್ತೈತೆ. ಅರ್ಧ ನಮ್ಗೆ ಬರೋದೇ ಅಲ್ಲ. ಅವ್ರು ಬೇಕಾದಾಗ ಜಿಗದಾಡ, MB ಪಾಟೀಲ್ರು ಸಾಬ ಕೂಡಿ ಬೇಕಾದಾಗ ಜಿಗದಾಡಕ. ನಾ MB ಪಾಟೀಲ್ರು ಹೇಳೀನಿ, ಭಾಳ ಇಲ್ಲಿ ಕೈ ಹಾಕ್ಲಕ್ಕೆ ಹೋಗ್ಬೇಡ ಅಂತಾನೆ. ಇಲ್ಲಿ ಕೈ ಹಾಕಿದ್ರೆ ಬಬ್ಲೇಶ್ವರ್ ಭಾಳ ಡೇಂಜರ್ ಆಗ್ತದೆ ಅಂತ ಹೇಳಿ. ಅಲ್ಲೇನ ನಾ ಬಂದು ಅಡ್ಡಾಡ್ಬಿಟ್ಟೆ ಅಂದ್ರೆ ಮತ್ತೆ ನಿಮ್ಮದು ಗೌಡ್ರ ಗೌಡ್ರ ಹಂಗೆ ಮಾಡಬೇಡ್ರಿ ಗೌಡ್ರ ಹಿಂಗೆ ಮಾಡಬೇಡ್ರಿ ಚಾಲು. ಅದಕ್ಕೆ ಟೈಟ್ ಇಟ್ಟಿವತ್ತೆ, ಬರೋಬರಿ ಟೈಟ್ ಐತಿ ಬಿಜಾಪುರ. ನೀವು ಏನು ಮಾಡ್ತಿದ್ರೆ ಬಬ್ಲೇಶ್ವರನ ಅದೇನು ಖಜಾಪುರಿಂದ ಆ ಕಡೆ ಮಾಡ್ಕೊತ ಹೋಗ್ರಿ. ಇಲ್ಲಿ ನೀವು ಬಂದು ಏನು ಒಕ್ಕಪ್ಪದ ಬತ್ತು ಗಾಬರಿ ಆಗಿಬಿಟ್ಟು MB Patil ಹೆಂಗಿದ್ರಂದ್ರೆ ಇಲ್ಲ ಇಲ್ಲ, ನಾವು ಹಿಂದೂಗಳು ಒಂದು ಇಂಚ್ ಹೋಗ್ಲಾರ್ದ ನೋಡ್ಕೊತೀನಿ, ಹಿಂದೂಗಳು ಅನ್ನೋದು ಬಾಯಲ್ಲೇ ಬರಂಗೆ ಮಾಡ್ತೀವಲ್ಲ, ಇನ್ನ ಏನು ಮಾಡ್ಬೇಕು? ಕಾಂಗ್ರೆಸ್ನವ್ರು ಒಂದ್ಮೇಲೆ ಹಿಂದೂ ಪರಾಗಿ ಮಾತಾಡ್ತೀವಿ, ಹಿಂದೂ ಅನ್ನೋ ಶಬ್ದ ಬಾಯಾಗ ತೆಗಿತಾರೇನವ್ರು. ಇವತ್ತ ಆ ಶಕ್ತಿ ನಮ್ಮ ಬಿಜಾಪುರ್ನಾಗ ಐತಂತೇಳಿ ಎಲ್ಲರೂ ಅವ ಯಾರು ಜಮೀರ ಅವ ಏನು ಬಂದು ಇಲ್ಲಿ ಜಿಗಿದಾಡಿ ಹೋದ, ಅವನು ಇಡೀ ಕರ್ನಾಟಕದ ಅಡ್ಡಾಡ್ಲಾರ್ದಂಗೆ ಮಾಡಿಬಿಟ್ಟು ಬಿಜಾಪುರದಾಗ. ಮುಂದೆ ಎಲ್ಲಿ ಹೋಗ್ಬಿಡ್ಲೇ ಅಲ್ಲ ಅವ. ನಾ ಹೇಳ್ದೆ, ನಿನ್ನ ಕುದುರೆ ತರ್ಬೋದು ನಮ್ಮ ಬಿಜಾಪುರ್ನಾಗ, ನೀವು ಅಶ್ವಮೇಧ ಕುದುರೆ ಬಿಡ್ತಿದ್ರಿ ಹಿಂದಕ್ಕೆ ರಾಜ ಮಹಾರಾಜರು ಅವ್ರೇನು ಮಾಡ್ತಿದ್ರು, ಪಟ್ಟಕ್ಕೆ ಏರ್ಕೊಳ್ಳೆ ಒಂದು ಶ್ವೇತದಾರಿ ಒಂದು ಕುದುರೆ ಬಿಟ್ಟು ಬಿಟ್ಟಿರ್ತಿದ್ರು. ಇದನ್ನ ಯಾವ ಕಟ್ಟಿ ಹಾಕ್ತಾನ ಅವ್ನ ಯುದ್ಧ ಕಟ್ಟಿ ಹಾಕಲಾರ್ದೆ ಅದಕ್ಕೆ ಸನ್ಮಾನ ಮಾಡಿ ಕಳ್ಸೋದ್ರಂದ್ರೆ ಅವ್ನು ಶರಣಾದಂಗೆ ಅವ ಅವ್ರ ಅಡಿ. ಅದು ಅಲ್ಲಿ ಬಿದರು ಕಲಬುರ್ಗಿ ಯಾದಗಿರಿಗೆ ಹೋಗಿ ಬಿಜಾಪುರಕ್ಕೆ ಬಂತು. ಬಿಜಾಪುರ ಇಲ್ಲೇ ಕಟ್ಟಿ ತಿರುಗಾಡಿ ಹೋಗೋದು.
ನೋಡಿದ್ರಲ್ಲಿ ಜನ ಎಟ್ಟು ಕುಡಿತಿತ್ತು ಪಾಪ. ಒಕ್ಕಪ್ಪದ್ದು ಸಿದ್ದೇಶ್ವರ ಗುಡಿ ಮುಂದೆ 150 ಸ್ವಾಮಿಗಳು ಬಂದರು, ಅವರು ಒಕ್ಕಟ್ಟಾದರು. ಯಾಕಂದ್ರೆ ಮಠ ಮಂದಿರಗಳು ಇವತ್ತು ಒಕ್ಕಪ್ಪ ಆಗಲಕತ್ತಾವ. ನೀನು ಇಬ್ರಾಹಿಂ ಏನು ಹೇಳ ಕೇಳಿರಲ್ಲ, CM Ibrahim ರಾಯರ ಇದನ್ನೇ ಅವ ಯಾವನೋ ಲಪಂಗ ಸ್ವಾಮಿ ನಾವೊಬ್ಬ ಕೊಟ್ಟ ಹೇಳ್ತಾನ. ಇದು ರಾಮಾಯಣ ಮಹಾಭಾರತ ಅದು ಪವಿತ್ರ ಭೂಮಿ. ಯಾವ ನಾವೊಬ್ಬ ಯಾವ ಮೊಘಲರು ಇವರೆಲ್ಲ ಮಕ್ಕಳು ಹೊರಗಿನ ಬಂದು ದರೋಡೆಕೋರರು. ಅವ ಹೇಳ್ತಾನ ದಾನ ಕೊಟ್ರತ್ತ ನಾವೊಬ್ಬ ರಾಯರ ಇದಕ್ಕೆ ಅಂಜಿ ಅವ್ರ ಶಕ್ತಿಗೆ ಅಂಜಿ ಬಂದು ಕಾಲು ಹಿಡಿದು ಕೊಟ್ಟು ಹೋಗ್ಯಾನವ. ನೀವೇನೋ ಮಾಡೋದಿಲ್ರಿ, ನಾ ತಕರಾರು ಮಾಡೋದಿಲ್ಲ ಅಂತ ಹೇಳಿ. ಯಾಕಂದ್ರೆ ಅವ್ರಿಗೂ ಭಾಳ ಕಡೆ ನಾವು ರಾಘವೇಂದ್ರ ರಾಯರಿಗೂ ಇವತ್ತು ಅಂದ್ರೆ ಎಲ್ಲಿ ತನಕ ವಿಚಾರ ಮಾಡ್ತಾರೆ ನೋಡ್ರಿ ನೀವು. ಅಂದ್ರೆ ಉಪಕಾರ ಮಾಡಿ ಹೋಗ್ತಾರೆ ಇನ್ನ ನಮಗೆ ಅವ್ರು, ಇನ್ನ ನಮ್ಮ ಅವ್ರ ಹತ್ತರ ಮೊಘಲರ ಕೈಗೆ ಇಡೀ ಹಿಂದೂಸ್ತಾನ ಅದು ನಮ್ಮದೇ. ಈ ರೀತಿ ಅವ್ರಿಗೆ ಎಷ್ಟು ದಿಮಾಕ್ ಇರ್ಬೇಕಾದ್ರೆ ನಾವು ಏನೂ ಮಾಡೋದು ಬೇಕಾಗಿಲ್ಲ. ನೀವೇನು ಹೋಗಿ ರೋಡ ದಿನ ಹೊಡೆದಾಟತ್ತು ಮಾಡಿರತ್ ನಾವು ಹೇಳೋದಿಲ್ಲ. ಬಂದು ಓಟ್ ಹಾಕಿಬಿಟ್ರಪ್ಪ ಸಾಕು, ಬರೀ ಒಂದು ಓಟ್ ಹಿಂಗೆ ಕೊಯಂಕತ್ ಒತ್ತು ಬಿಟ್ರೆ ಸಾಕು. ಒಂದು AK-47 ಅಂತ ಒಬ್ಬ ಸಾಬೂನು ಹೊಡೆದಂಗೆ. ಹಾಂ, ಕಾಶ್ಮೀರಿಗೆ ಯಾಕೆ ಶಾಂತೈತಿ? ಕಲ್ಲು ಬೀಳುದಿಲ್ಲ, ಏನೂ ಇಲ್ಲ, ದಿನ ಎಲ್ಲರೂ ಸಿಕ್ಕರೆ ಅಲ್ಲೇ ಆತನ ಸೀದಾ ಜನ್ನತ್ಗೆ ಕಳಿಸ್ಬಿಡ್ತಾರೆ ನಮ್ಮ ಮಿಲ್ಟ್ರಿ ಅವ್ರು. ಮೊದಲು ಅದನ್ನು ತೊಗೊಂಡು ಬರೋದು, ಜೈಲ್ನಾಗ ಹಾಕೋದು. ನೀವು ಮನಮೋಹನ್ ಸಿಂಗ್ ಇದ್ದಾಗ ಬಂದೂಕನೇ ಅದು ಉಪಯೋಗ ಮಾಡಿಬಿಡತ್ತಿದ್ರು. ಅದಕ್ಕೆ ನಾ ಹೇಳೋದು ಅಂದ್ರೆ ಶಕ್ತಿ ನಮ್ದೇನು ಶಕ್ತಿ ಇದು ಓಟ್ನಾಗ. ಈ ಸಲ ನೀವು ನೋಡ್ರಿ 100% ವೋಟಿಂಗ್ ಮಾಡಿಬಿಡ್ರಿ ನಮ್ಮ ಮಂದಿ. ಎಷ್ಟು ಲೀಡ್ ಆಗ್ತದೆ ಗೊತ್ತೈತೆ? ಅವ್ರು 2,500 ಅಂದ್ರೆ ತೆಗೆದ್ಬಿಟ್ರಿ, ಮೈನಸ್ ಮಾಡಿಬಿಡ್ರಿ. ಅದು ಎಷ್ಟು ಅದಾರು? 8,000 ಎಷ್ಟು ಅದಾವು? 7,500 ನಮ್ಮ ಅದಾವ. 2300 ಅರ್ಧ ಬಿಡ್ರಿ, 7,500 ನಮ್ಮ 7,500 ಅದಾವ. 7,000 ಮಂದಿ ಓಟ್ ಹಾಕಿ ಬಂದ್ರು ಸಾಕು, ಮುಗಿದ ಹೋಯ್ತು. ಇನ್ನೆಂದೂ ಈ ಕಡೆ ಹೊಳ್ಳಿ ಮಕ್ಕೋದಿಲ್ಲ ಸಹಿತ. ಈಗ ನಿಮ್ಮ ವಾರ್ಡಿಗೆ ನಿಂದಿರ್ಬೇಕು ಅನ್ನೋದು ಸಹಿತ ಕನಸನಾಗ ಸಹಿತ. ಈಗ ನಮ್ಮ ತಾಂಡ್ಯದಾಗನೂ ಒಂದಿಟ್ಟಿದ್ದು ಇತ್ತು ಪಾಪ ಅವ ನಮ್ಮ ಅನಿಲ್ ನಾಯಕನು ಅವನು ಬಂದು ಸೇರ್ದ, ಮತ್ತು 1000 ಓಟ್ ಹೆಚ್ಚಾದ ನಾವು ಅಲ್ಲಿ. ಅವನು ಪಾಪ ಒಂದೇ ಮಾತಿ. ನಮ್ಮ ಇನ್ನೊಬ್ಬ ಎಲ್ಲಿ ಅದ ನಮ್ಮ ಪಾಂಡು ನಾಯಕ ಹೇಳಿದ್ರು ಅವ್ರು, ಏ ಇಲ್ರಿ ನಾವು BJP ಬಿಟ್ಟು ಯಾವ ಕಾಲಕ್ಕೂ ಮಾಡೋರಲ್ಲ, ವಿಜುಗೌಡ್ರದು ನಾವು ಭಾಳ ಹಳಿ ದೋಸ್ತಿ ಐತೆ, ನಮ್ಮ ಮುತ್ಯಾನ ಮುತ್ಯಾನ ದೋಸ್ತರ ಅಂತ ಹೇಳಿದ್ರು ಅವ್ರು. ಹಿಂಗೆ ನಾವೆಲ್ಲ ಒಕ್ಕಟ್ಟಾಗ್ಬೇಕು. ನಾಳೆ SC ಐತೆ ಅಂದ್ರೆ ಅವ್ರಿಗೆ ಕೂಡುದು, ಎಲ್ಲರೂ ಕೂಡಿ ಅವರು ತಾಂಡ್ಯದಾಗ ಯಾರು ನಿರ್ಣಯ ಮಾಡ್ತಾರೆ ಎಲ್ಲರೂ ನಾವು ಕೂಡಿ ಎಲ್ಲ ಓಟ್ ಹಾಕೋದು.
ನಾವೆಲ್ಲ ಒಂದಾಗ್ಬೇಕು. ಈಗೆಲ್ಲ ನೋಡಿ ಇಷ್ಟು 17 ಮಂದಿ 16 ಮಂದಿ ಅದಾರ ಕಾರ್ಪೊರೇಟ್ರ್, ಎಲ್ಲರೂ ಕ್ರಿಯಾಶೀಲರದಾರ. ಎಲ್ಲರೂ ಮುಂಜಾನೆ 6ಕ್ಕೆ ಮನೆ ಬಿಟ್ಟು ಹೊರಗೆ ಅಡ್ಡಾಡ್ತಾರೆ. ಎಲ್ಲರೂ ನನಗೆ ಓಣ್ಯಾಗ ಹೋದಾಗ ಅವ್ರು ವಾರ್ಡಿಗೆ ಹೋದಾಗ ಹೇಳ್ತಾರ, ಗೌಡ್ರ ನಮ್ಮ ಕಾರ್ಪೊರೇಟ್ರ್ ಭಾರಿ ಕೊಟ್ರಿ, ಭಾಳ ಒಳ್ಳೆ ಕೆಲಸ ಮಾಡ್ತಾನೆ ರೀ, ಪಾಪ ಯಾವಾಗ ಫೋನ್ ಮಾಡಿದ್ರು ಫೋನ್ ಎತ್ತಾನ ರೀ, ನಾವು ಏನೇ ಸಮಸ್ಯೆ ಆದ್ರೆ ನಮ್ಮ ಮನೆಗೆ ಬರ್ತಾನೆ. ಮೊದಲೇನವ್ರು ನೋಡಿರಲಿ ಹೆಂಗಿದ್ರು, ಹಿಂದಕ್ಕೂ ನಮ್ಮ BJP ಇದ್ರು ಕೆಲವೊಂದು ಕಡೆ ಕಾರ್ಪೊರೇಟ್ರು. ಪಾಪ ಯಾರು ಹಿರಿಯರದು ಅವ್ರ ಮನೆಗೆ ಹೋದ್ರೆ ಸರಿಯಾಗಿ ಮಾತಾಡೋದಲ್ಲ, ಗೆಟ ಔಟ್ ಅನ್ನೋದು, ಇಂಗ್ಲೀಷ್ ಒಂದು ಕಲ್ತು ಬಿಟ್ಟಿದ್ರು ಅನ್ನೋ ಅದೊಂದು ದೊಡ್ಡ ಪ್ರಾಬ್ಲಮ್. ಇಂಥವ್ರು ಕಾರ್ಪೊರೇಟರ್ ಇದ್ರು. ಈಗ ಹಂಗಿಲ್ಲ, ಪ್ರತಿಯೊಬ್ಬ ಕಾರ್ಪೊರೇಟ್ರು ನಾ ಹೇಳೇನೆ, ಏನಿರ್ತದೆ ಕೆಲಸ ಮುಂಜಾನೆ ಹಿಂಗೆ ಎಲ್ಲ ಚಲೋ ಸಿಮೆಂಟ್ ರೋಡ್ ಅದಾವು, ಹಿಂಗೆ ಅಡ್ಡಾಡ್ರಪ್ಪ, ವಾಕಿಂಗ್ನೂ ಆಯಿತು, ಯಾರೋ ಒಬ್ರು ಮನ್ಯಾಗ ಚಹಾ ಕುಡಿಸ್ತಾರ, ಬಾ ಥರ ಕುಂಡಿರ್ತಾರ, ಇಟ್ಟೇ ಇಟ್ಟೇ ಮಾಡೋದು. ಜನರಿಗೆ ಏನು ಎಷ್ಟು ಕೆಲಸ ಇರ್ತಾವ, ಆದ್ರೆ ಒಂದು ಲೈಟ್ ಹೋಗಿತ್ತಲ್ಲ, ಡ್ರೈನೇಜ್ ಅಂತ ಎಲ್ಲ ಮಾಡೀವಿ. ಯಾವಾಗಾರ ಒಂದೊಂದು ಬ್ಲಾಕ್ ಆಗಿದ್ರೆ ಸ್ವಲ್ಪ ಸ್ವಲ್ಪ ತೆಗಿಸ್ಬಿಟ್ರೆ ಮುಗೋದೈತೆ. ಮತ್ತೇನಾದ್ರು ಭಾಳ ದೊಡ್ಡ ಕೆಲಸ ಅದ ಏನ, ಏನೋ ಒಂದು ತಲೆ ಮ್ಯಾಗ ಹೊತ್ಕೊಂಡು ಹೋಗಿ ಏನೋ ಊರ ದಂಡ್ಯಾಗ ಹೋಗಿ ಒಗೆದು ಬರೋದು ಏನೂ ಇಲ್ಲ. ಗಾಡಿಗಳು ಬರ್ತಾವೆ, ಗಂಟೆ ಹೊಡಿತಾವು, ಮೈಕ್ನಾಗ ಓದಿರ್ತಾರೆ, ಕಸ ತಂದು ಹಾಕ್ರಪ್ಪ ಅಂದ್ರೆ ಅದನ್ನು ಪುರ್ಸತ್ತಿಲ್ಲ. ನೀವು ಮತ್ತೆ 5 ಕೇಳೋರು 6 ಕೇಳೋರು ಮನೆ ಮುಂದೆ ಕಸ ಒಗೆದು ಬರೋದು, 6 ಕೇಳೋರು 6 7 ಕೇಳೋರು ಮಂದಿ ಮುಂದೆ 6ಕ್ಕೆ ಎದ್ದವ್ರು ಕಸ ಒಗೆದು ಹಿಂಗೆ ಮಾಡಿರೋದು ಬಿಡ್ರಿ. ನಿಮ್ಮ ನಿಮ್ಮ ಮನೆ ಮುಂದೆ ಒಂದೊಂದು ಡಬ್ಬಿ ಇಟ್ಕೋರಿ, ಒಂದು ಪ್ಲಾಸ್ಟಿಕ್ ಅಂಥದ್ದು ಬೇರೆ, ಒಂದು ಕಾಯಿಪಲ್ಯ ಅಂಥದ್ದು ಇಂಥದ್ದು ಏನು ನಿಮ್ದು ಸೋಸಿರ್ತೀವಿ. ಯಾಕಂದ್ರೆ ಆಕಳುಗಳು ಅದಾವು ಈ ಬಿಜಾಪುರ್ನಾಗ, ನೀವು ಒಗೆದಂಥ ವಸ್ತುಗಳು ತಿಂದವು ಸಾಯ್ಲಾಕತ್ತಾವ. ನೀವೇನು ಮಾಡ್ತೀರಿ, ನೀವೇನ್ರೆ ಪಾರ್ಸೆಲ್ ತಂದಿರ್ತಾರಲ್ಲ, ಈ ಸಾಂಬಾರ ಗಿಂಬಾರ ಅಲ್ಲಿಂದ ಈ ಕಾಯಿಪಲ್ಯ ಸೋಸಿದ್ದು ಅದನ್ನೇನು ಮಾಡ್ತೀರಿ, ಪ್ಲಾಸ್ಟಿಕ್ನಾಗ ಕಟ್ಟಿ ಹಿಂಗೆ ಒಗಿತೀರಿ. ಅದು ಆಕಳ ಹಸಿವಿಗೆ ಏನು ಮಾಡ್ತದೆ, ಅದು ಬಂದು ತಿಂದ್ಬಿಡ್ತೈತೆ. ಅದನ್ನು ಹಿಂಗೆ ನಾವು ಒಂದು ಎರಡು ಮೂರು ಪೋಸ್ಟ್ ಮಾರ್ಟಮ್ ಮಾಡಿಸಿದ ನಮ್ಮ ಗೋಶಾಲದಾಗ ಒಳಗೆ ಇಟ್ಟಿಟ್ಟು ಸುತ್ತಳಿ ಸುರ್ತಿ ನೋಟ ಪ್ಲಾಸ್ಟಿಕ ಅವೇನು ಭಾಳ ಹೊಟ್ಟೆ ದಮ್ ಕಾಣಿಸ್ತಾವಲ್ಲ, ಗಬ್ಬ ಇರೋದಿಲ್ಲ ಅವು. ಬರೀ ನಿಮ್ದು ಏನು ಹಾಕಿರ್ತೀರ ಪ್ಲಾಸ್ಟಿಕ್ನಿಂದ ಹಂಗಾಗಿರ್ತಾವೆ. ಮತ್ತು ಅವತ್ರನ್ನ ಒಯ್ದು ನಾವು ಗೋಶಾಲದ ಇಟ್ರೆ ಅಲ್ಲಿನೂ ಬದುಕುದಿಲ್ಲ. ಅವಕ್ಕೆ ಕಣಿಕೆನೂ ಗುರ್ತಿಲ್ಲ, ಮೇವೂ ಗುರ್ತಿಲ್ಲ, ಹುಲ್ಲೂ ಗುರ್ತಿಲ್ಲ, ಅವು ತಿನ್ನೋದು ಅಂಥದ್ದೇ ಅವು ತಿಪ್ಪಿಯೊಳಗೆ. ಅದಕ್ಕೆ ನೀವು ಸೋಸಿದ್ದ ಏನು ಇರ್ತೈತಲ್ಲ, ಅವಕ್ಕೆ ದನ ಕರ ಯಾವೇ ಬರಲಿ, ಒಂದು ಆಕಳು ಬರ್ತದೆ, ಒಂದು ರೊಟ್ಟಿ ಹಾಕ್ರಿ, ಏನಾಗೋದೈತಿ, ಪ್ರೀತಿಯಿಂದ ಹಾಕ್ರಿ, ಅದು ಬಂದು ನಿಂತು ಬಿಟ್ಟಿರ್ತೈತೆ. ಕೆಲವೊಂದು ಮನೆ ಮುಂದೆ ನಮ್ಮ ಬಸಯ್ಯರ ಮಠ ಮನೆ ಮುಂದೆ ಒಂದು ಆಕಳು ಬರ್ತೈತಿ, ಬರೋಬ್ಬರಿ ದಿನ ಬಂದು ನಿಂತು ಬಿಡ್ತೈತೆ ಅದು. ಅವ್ರು ಬಂದು ಹಾಕಿದ್ರು ಕೂಡ ತಿಂದು ಹೊಂಟು ಬರ್ತದೆ.
ಹಂಗೆ ಸ್ವಚ್ಛದ ಜೊತೆಗೆ ದೇವ್ರು ಹೇಳ್ಯಾನ, ಒಂದು ಆಕಳಿಗೆ ಒಂದು ರೊಟ್ಟಿ ಹಾಕಿದ್ರೆ ನಿಮಗೆಲ್ಲ, ಒಂದು ನಾಯಿಗೆ ಒಂದು ರೊಟ್ಟಿ ಹಾಕಿದ್ರೆ ಶತ್ರು ಸಂಹಾರ ಆಗ್ತದೆ ಅಂತ ಹೇಳ್ತಾರೆ. ಆ ಲಾಲ್ ಕಿತಾಬದಾಗ ಕೆಲವೊಂದು ಇದನ್ನ ಹೇಳ್ಯಾನ ಪರಿಹಾರಗಳು. ನೀವು ಮೀನಿಗೆ ಇದು ಆಹಾರ ಹಾಕ್ರಿ, ನಾಯಿಗೆ ಒಂದು ರೊಟ್ಟಿ ಹಾಕ್ರಿ, ಆಕಳಿಗೆ ಒಂದು ರೊಟ್ಟಿ ಹಾಕ್ರಿ, ಇದನ್ನ ಗುಬ್ಬಿ ಕಾಳು ಹಾಕ್ರಿ, ಬ್ಯಾಸಿಗ್ಯಾಗ ನೀರು ತುಂಬಿ ಮ್ಯಾಳ್ಗಿ ಮ್ಯಾಗ ಇಡ್ರಿ. ಇಟ್ಟು ಮಾಡೋದಂದ್ರೆ ಇದು ದೊಡ್ಡ ಪುಣ್ಯ, ಇಲ್ಲೇ ಪುಣ್ಯ ಸಿಗ್ತೈತಿ. ಅಟ್ರೆ ನಾವು ಮಾಡ್ತೀವಿ, ಮಾಡಬೇಕಲ್ಲ. ಅದೇ ಸಂಸ್ಕೃತಿ, ಭಾರತೀಯ ಸಂಸ್ಕೃತಿ ನೋಡ್ರಿ. ಇದನ್ನ ನಾವು ಪೂಜೆ ಮಾಡ್ತೀವಿ ಬನಿಗೆತ್ತ. ಯಾಕೆ ಮಾಡ್ಯಾರ ನಮ್ಮ ಹಿರಿಯರು? ನಿಸರ್ಗವನ್ನು ಪ್ರೀತಿಸ್ರಿ, ಸೂರ್ಯನ ಪ್ರೀತಿ ಪೂಜೆ ಮಾಡ್ತೀವಿ. ಮುಂಜಾನೆ ಎದ್ದು ಸೂರ್ಯನಿಗೆ ಇದು ಮಾಡ್ತೀವಿ, ಇಲ್ಲ ಅರ್ಘದ ನೀರು ಇದು ಮಾಡ್ತೀವಿ, ಚಂದ್ರನ ನಾವು ಪೂಜೆ ಮಾಡ್ತೀವಿ, ಭೂಮಿನ ಪೂಜೆ ಮಾಡ್ತೀವಿ, ಪ್ರಾಣಿನ ಪೂಜೆ ಮಾಡ್ತೀವಿ. ಇದು ನಿಸರ್ಗ ಪೂಜೆ ಮಾಡುವಂಥ ಧರ್ಮ. ಯಾವ ದೇವಸ್ಥಾನಗಳು ಎಲ್ಲ ಕಡೆನೂ ಮಾಡಿ. ಎಲ್ಲಿ ಇಲ್ಲಿ ಮೊನ್ನೆನೂ ಮತ್ತೆ ಇದಕ್ಕೆ 10 ಲಕ್ಷ ರೂಪಾಯಿ ಕೊಟ್ಟಿವಿ ಹನುಮಂತ ದೇವ್ರ ಗುಡಿಗೆ. ಯಾವಾಗ ನಮ್ಮ ಫಂಡ್ ಬರ್ತದೆ ನಾವು ಮಾಡ್ಕೋತಿರ್ತೀವಿ ನಿರಂತರ. ನೀವು ನಿರಂತರ ಓಟ್ ಹಾಕೋತೀರಿ, ನಾವು ನಿರಂತರ ಕೆಲಸ ಮಾಡ್ಕೋತಿರ್ತೀವಿ. ನೀವು ಮಾತ್ರ ಎಂದೂ ಓಟ್ ತಪ್ಪಿಸ್ಬೇಡ್ರಿ. ನಮ್ಮ ಟೀಮ್ ಏನೈತ್ಲಿ ಈಗ ಎಲ್ಲ ನೋಡ್ರಿ ಹೆಂಗೆ ಕೂತ ಟೀಮ್ ಎಲ್ಲ. ಇಲ್ಲೆಲ್ಲಾರು ಯಾರೂ ನಿಮ್ಮನ್ನ ಸೇವಕರಂತೇಳಿ ಎಲ್ಲ ಕೆಲಸ ಮಾಡ್ಲಕತ್ತಾರ. ಅದಕ್ಕೆ ಬಂಧುಗಳೇ, ಇದೊಂದು ದಾಖಲೆ ರೀತಿಯ ಮತದಾನ ಮಾಡಿರಿ. 50% ಅಂದ್ರೆ ಏನೂ ಅಲ್ಲ, 50%ನಾಗೇ 800 ಲೀಡ್ಲೆ ಬಂದ ನಮ್ಮ ಕ್ಯಾಂಡಿಡೇಟ. ನೀವು 90% ಆದ್ರೆ ಎಷ್ಟು ಲೀಡ್ಲೆ ಬರ್ಬೋದು? ನಮ್ಮ ಕುಮಾರ್ ಗಡಿಗೆ ಅದಾನ ಇಲ್ಲಿ, ಎಲ್ಲ ಕುಮಾರ್ ಗಡಿಗೆ, ಕುಮಾರ್ ಗಡಿಗೆ ಎಷ್ಟು ಲೀಡ್ ಆಗೈತಪ್ಪ ನಿಂದು? 2046 ಆಗೈತೆ. ಈ ಗಿರೀಶಿಗೆ 4000 ಲೀಡ್ ಆಗ್ಬೇಕು ನೋಡು. ಅವ್ರೇನೋ ತಿಳ್ಕೊಂಡ ಹೇಳಿದ್ರತ್ತ ಯಾರೋ, ಈ 10 ವರ್ಷದಲ್ಲಿ ಏನೂ ಕೆಲಸ ಆಗಿಲ್ಲ, ರೋಡ್ ಮ್ಯಾಗ ಅಡ್ಡಾಡ್ತಾನೋ ಮತ್ತೇನು ಘಟನೆಗೆ ಅಡ್ಡಾಡ್ತಾನೋ ಹೇಳೋ. ಹಾಂ, ಘಟನೆಗೆ ಅಡ್ಡಾಡ್ತಿರ್ಬೇಕು ಅದು. ಗಿರೇಕಿ ಅದೇ ಕಾಣಿಸ್ತೈತೆ ಅದು. ಮತ್ತೇನು ಹೇಳಿದ್ರಪ್ಪ ಇಲ್ಲಿ ಪ್ರಚಾರ? ಹಾಂ, 7 ಸಮುದಾಯ ಭವನ ಕಟ್ಟ್ಯಾರ್ತ ಒಂದು ಗುಡಿನೇ ತುಡುಗು ಮಾಡ್ಕೊಂಡು ಹೋಗ್ಯಾರ. ಸಾರ್ವಜನಿಕ ಗುಡಿನೇ ಗಪ್ ಮಾಡ್ಕೊಂಡು ಮನೆ ಗುಡಿ ಅಲ್ಲಿ ಯಾವ ತಾಂಡ್ಯದಾಗ ನಾವು ಮೊನ್ನೆ ಹೋಗಿ ಬಟನ್ ಹಚ್ಚಿ ಲೈಟ್ ಹಚ್ಚಿ ಕೊಟ್ಟಿವ, ಅದನ್ನ ಲೈಟ್ ನಾನೇ ಮಾಡಿದಂತ ಮೈಕ್ನಾಗ ಓದರ್ಸ್ತಾ. ಇದು ಇದೇ ಗೊಳ್ಳ ಇದೇ ಮಾತಾಡ್ಕೋತಿ ಬಂದಾವು. ಎಲ್ಲ ಜನರಿಗೆ ಗುರುತಿರ್ತೈತೆ ನಾವು ಏನು ಮಾಡೀವಿ ಅನ್ನೋದು. ಜನ ಹುಚ್ಚಿಲ್ಲ ಈಗ. ದಿನ ಫೇಸ್ಬುಕ್ ನೋಡ್ತಾರ, ವಾಟ್ಸಪ್ ನೋಡ್ತಾರ, ಪೇಪರ್ ಓದ್ತಾರ, TV ಹೊಡಿತ್ ನೋಡ್ತಾರ. ಅದಕ್ಕೆ ಏನೋ ಇಲ್ಲೆಲ್ಲ ಓಣಿ ಹಿರಿಯರು ಬಂದಿರಿ.
ನಾ ಎಲ್ಲ ಓಣಿ ಹಿರಿಯರಿಗೆ ತಾಯಂದ್ರಿಗೆ ವಿನಂತಿ ಮಾಡ್ಕೋತಾನಂದ್ರೆ 23ನೇ ತಾರೀಕು ಮುಂಜಾನೆ 6:30ಗೆ ನೀವು ಎಲ್ಲಿ ರೋಡ್ ಮ್ಯಾಗ ವಾಕಿಂಗ್ ಹೋಗ್ಬೇಡ್ರಿ. ನಿಮ್ಮ ಓಣ್ಯಾಗ ಅಡ್ಡಾಡಿದ್ರೆ ದುನಿಯಾದ ಒಳ್ಳೆ ರಸ್ತೆ ಆಗ್ಯಾವ. ಎಲ್ಲಿ ರೋಡ್ ಮ್ಯಾಗ ಹೋಗಿ ಟ್ರಕ್ ಆಯ್ತು ರೀ, ಇದು ಆಯ್ತು ರೀ, ಹಂಗಾಯ್ತು ರೀ, ಅದು ಏನೋ ಎಲ್ಲಿ ಹೋಗ್ಬೇಡ್ರಿ. ಆರಾಮ್ ಓಣ್ಯಾಗೆ ಅಡ್ಡಾಡ್ರಿ. ಅಲ್ಲಿ ಇಲ್ಲಿ ಕಸ ಬಿದ್ದಿತ್ತಂತ ಸ್ವಲ್ಪ ಹಿಂಗೆ ಹಿಂಗೆ ಬಗ್ಗಿ ಒಂದು ಎತ್ತಿ ಸ್ವಲ್ಪ ಡಬ್ಬೆಗೆ ಹಾಕ್ಬಿಡ್ರಿ ಸಾಕು. ಇಡೀ ಓಣಿನೇ ತಾನೇ ಸ್ವಚ್ಛ ಇರ್ತದೆ. ನಮ್ಮ ದೇಶದ ಪ್ರಧಾನಮಂತ್ರಿಗಳಿಗೆ ಕಸಬರಿಗೆ ಹಿಡಿದಾಗ ನಾವೇನು MLAಗಳು ಕಾರ್ಪೊರೇಟರ್ ಭಾಳ ಭಾರಿ ಏನು. ಈ ದೇಶದ ಪ್ರಧಾನಮಂತ್ರಿನೇ ಹೇಳ್ತಾರೆ ಪ್ರಧಾನ ಸೇವಕತೆ ಅಂತ ಒಂದು ವಿಜಯಪುರ ಇವತ್ತು 6ನೇ ನಂಬರ್ ಸುಮ್ಮ ಬಂದಿಲ್ಲ. 6ನೇ ನಂಬರ್ ಎಲ್ಲಿತ್ತು ಬಿಜಾಪುರ? ನಮ್ಮ ಮೊನ್ನೆ ಡಿಸ್ಟಿಕ್ ಹಾಸ್ಪಿಟ್ಲ್ನಾಗ ನಮ್ಮ ಸುಧಾಮೂರ್ತಿಯವರು ಬಂದಿದ್ರು. ಅವರಿಗೆ ನಮ್ಮ ಡಿಸ್ಟಿಕ್ ಸರ್ಜನ್, ಡಿಸ್ಟಿಕ್ ನಮ್ಮ DHO ಹೇಳಕತ್ತಿದ್ರು, ಮೇಡಮ್ ಇವತ್ತು ಇಂಡಿಯಾದಾಗ ನಮ್ಗೆ ಸಿಗ್ತದೆ. ಒಂದು ಕಾಲಕ್ಕೆ ಅಸ್ತಮಾ ಪೇಷಂಟ್ ಇಟ್ಟು ಬರ್ತಿದ್ದು, ಈಗ 99% ಅಸ್ತಮಾ ಪೇಷಂಟ್ ನಮ್ಮ ಸಿವಿಲ್ ಹಾಸ್ಪಿಟ್ಲಿಗೆ ಬರೋದೇ ಇಲ್ಲ. ಯಾಕಂದ್ರೆ ಅಸ್ತಮಾನೇ ಬರೋಲ್ಲಾಗೈತೆ ಬಿಜಾಪುರದಾಗತ್ತೆ. ಅಲ್ಲೆಲ್ಲಿ ಜಿಮ್ ಮಾಡೀವಿ, ಕನಿಷ್ಠ ಒಂದು ವರ್ಷ 2 ವರ್ಷ ನಿಮ್ಮ ಆಯುಷ್ಯನ ಹೆಚ್ಚು ಮಾಡಿ. ನಾವು ಯಾರು ಜಿಮ್ ಮಾಡ್ತೀರಿ ಒಂದು ಆಯುಷ್ಯ ಒಂದಿಟ್ಟು ಬೆವರು ಬತ್ತಂದ್ರೆ ಮನುಷ್ಯ ತಾನೇ ರಿಪೇರಿ ಆಗಿಬಿಡ್ತೈತೆ ಅರ್ಧ. ಅದಕ್ಕೆ ಬಂಧುಗಳೇ, ಹೆಚ್ಚಿಗೆ ನಾ ಇನ್ನೂ ಸಮಯ ತಗೋದಿಲ್ಲ. ಮತ್ತೆ ನಾವು ಹೇಳ್ದೈತೇನಪ್ಪ. ಅದಕ್ಕೆ ಎಲ್ಲ ಆಗ್ಯಾವು, ಇನ್ನೇನು ಭಾಳ ಏನು ಕೆಲಸ ಇಲ್ಲ. ಇದು ಇಷ್ಟಕ್ಕೆ ನಿಲ್ಲುವುದಿಲ್ಲ ನಮ್ಮದು ವಿಜಯ ಯಾತ್ರೆ. ಇಡೀ ಇಂಡಿಯಾದಾಗನೇ ವಿಜಯಪುರ ನಂಬರ್ 1 ಸಿಟಿಯಾಗಿ ನಾವು ಮಾಡುವಂಥ ಹಂತದಾಗ ನಾವು ಹೋಗ್ತೀವಿ. ನೀವೆಲ್ಲ ಸಹಕಾರ ಕೊಡಿ, ಈ ಒಂದು ಮತದಾನ ಮಾಡಿರಿ. ನಾಳೆ 23ನೇ ತಾರೀಕಿಗೆ ಮುಂಜಾನೆ 10 ಅನ್ನೋದ್ರಾಗ 70% ಮತದಾನ ಮುಗಿದು ಹೋಗಿರ್ಬೇಕು. ಎಲ್ಲರೂ ಹೋಗಿ ಅಲ್ಲಿ ಇಲ್ಲಿ ಕುಂಡ್ರು ಬದ್ಲಿ ಆ ಬೂತ್ ಮುಂದೆ ಕೂತ್ಬಿಡ್ರಿ. ಮೊದಲು ಓಟೆ ಹಾಕಿ ಬಂದ ಮ್ಯಾಗನೇ ಜಳಕ ಮಾಡಿರಿ. ಈಗ ಹೆಂಗೆ MLA ಎಲೆಕ್ಷನ್ದಾಗ ಮಾಡ್ತಿರಲ್ಲ, ಅದಕ್ಕಿಂತ ಹೆಚ್ಚು ಮತದಾನ ಆಯ್ತಂದ್ರೆ ನಮ್ಮ ಅಭ್ಯರ್ಥಿ ಆರಿಸಿ ಬಂದ್ರಂದ್ರೆ ಮುಂದಿನ ಮೇಯರ್ ನಾವು ಹೆಂಗೆ ಹೊಡಿಬೇಕು ನಾವು ಎಲ್ಲ ತಯಾರು ಮಾಡ್ಕೊಂಡಿವಿ. ನೀವು ಏನದ, ನಾವು ಫಸ್ಟ್ ಸಲ ಆಗ್ತದೆ BJP mayor. ನಾಳೆ ನಾವು ಏನಾರು ಮೇಯರ್ ಮಾಡಿದಂದ್ರೆ ಬಹುಶಃ BJP mayor ಆಗಿಲ್ಲ ಅಲ್ರಿ ನತನ, ಅರ್ಧ ಮುರ್ಧ ಆಗೈತಿ. ಅದಕ್ಕೆ ಈ ಸಲ ನಮಗೆ ಅವಕಾಶ ಇದೆ, ಅದಕ್ಕೆ ತಾವೆಲ್ಲ ಆಶೀರ್ವಾದ ಮಾಡ್ಬೇಕಂತ ಕೇಳ್ಕೊಂಡು ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.